ಒಂದು ದಿನ ವಿಷ್ಣು ವಿನಾಯಕ ಶಂಖ ಕಾಣೆಯಾಯಿತು. ಎಲ್ಲಿ ಹುಡುಕಿದರೂ ಸಿಗಲಿಲ್ಲ. ಅದು ಅವನಿಗೆ ತುಂಬಾ ಸಿಟ್ಟು ಬರಿಸಿತು. ಶಂಖವನ್ನು ಹುಡುಕುವಲ್ಲಿ ಅವನ ಎಲ್ಲಾ ಪ್ರಯತ್ನಗಳು ವಿಫಲವಾದವು. ಶಂಖಕ್ಕಾಗಿ ಹುಡುಕಾಟ ನಡೆಸುವಾಗ ವಿಷ್ಣು ಇದ್ದಕ್ಕಿದ್ದಂತೆ ದೂರದಿಂದ ಹೊರಹೊಮ್ಮುತ್ತಿದ್ದ ಶಂಖದ ನಾದವನ್ನು ಕೇಳಿದ. ಅವನು ಆ ದಿಕ್ಕಿನಲ್ಲಿ ಅದನ್ನು ಹುಡುಕಲು ಪ್ರಾರಂಭಿಸಿದ. ಕೈಲಾಸ ಪರ್ವತದಿಂದಲೇ ಶಬ್ದ ಬರುತ್ತಿದೆ ಎಂದು ಶೀಘ್ರದಲ್ಲೇ ಅವನಿಗೆ ಅರಿವಾಯಿತು. ಅವನು ಪರ್ವತವನ್ನು ತಲುಪಿದಾಗ ಶಂಖವನ್ನು ಗಣೇಶನು ತೆಗೆದುಕೊಂಡಿದ್ದಾನೆಂದು ತಿಳಿಯಿತು. ಅದನ್ನು ವಾಪಸ್ ಕೊಡುವಂತೆ ಗಣೇಶನನ್ನು ಕೇಳಿದ. ಅದನ್ನು ಗಣೇಶ ಕೇಳಲಿಲ್ಲ. ಆಗ ವಿಷ್ಣುವು ಶಿವನ ಮೂಲಕ ಗಣೇಶನನ್ನು ಕೇಳಿಸಿದಾಗಲೂ ಶಂಖ ಕೊಡಲು ಒಪ್ಪಲಿಲ್ಲ. ಗಣೇಶನನ್ನು ಒಲಿಸಿಕೊಳ್ಳುವ ಏಕೈಕ ಮಾರ್ಗವೆಂದರೆ ಅದು ಪೂಜೆ ಎಂಬುದು ವಿಷ್ಣುವಿಗೆ ಗೊತ್ತಿತ್ತು. ಆದ್ದರಿಂದ ವಿಷ್ಣು ವಿನಾಯಕನನ್ನು ಪೂಜೆ ಮಾಡಿದ. ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ತಂದು ಗಣೇಶನನ್ನು ಹೃದಯದಿಂದ ಪೂಜಿಸಿದ. ಇದನ್ನು ನೋಡಿದ ಗಣೇಶನಿಗೆ ತುಂಬಾ ಸಂತೋಷವಾಯಿತು. ಆಗ ಅವನು ವಿಷ್ಣುವಿನ ಶಂಖವನ್ನು ಹಿಂದಿರುಗಿಸಿದ. ಈ ಕಥೆಯ ನೀತಿ: ವಿಷ್ಣು ಸಹ ಗಣೇಶನ ವರ್ತನೆಗಳಿಗೆ ಹೇಗೆ ಪಶ್ಚಾತ್ತಾಪ ಪಡಬೇಕಾಯಿತು ಎಂಬುದನ್ನು ತೋರಿಸುವ ಅದ್ಭುತ ಕಥೆಯಿದು. ಈ ಕಥೆಯು ಗಣೇಶನ ಪೂಜೆ ಎಷ್ಟು ಮಹತ್ವವನ್ನು ಹೊಂದಿದೆ ಎಂಬುದನ್ನು ಹೇಳುತ್ತದೆ. ವಿಷ್ಣುವು ಸಹ ಗಣೇಶನನ್ನು ಪೂಜಿಸಲು ಹಿಂಜರಿಯಲಿಲ್ಲ ಎಂಬುದನ್ನು ತಿಳಿಯಬಹುದು.